ನನ್ನ ಹೆಸರು ಸವಿತಾ ನಾಯ್ಕರ್. ನಾನು government tool and training centre Arabhavi ಯಲ್ಲಿ second sem D M C ಎಸ್ನಲ್ಲಿ ಓದುತ್ತಿದ್ದು, ನಾನು ಇವತ್ತು ನಮ್ಮ ಕಾಲೇಜಿನ ವಿಶೇಷತೆಗಳ ಬಗ್ಗೆ ಹೇಳಲು ಇಷ್ಟಪಡ್ತೀನಿ. ನಮ್ಮ ಅರ್ಭ Arabhavi ಯಲ್ಲಿರುವ G T T C college ಸುಮಾರು ಹತ್ತು ಎಕರೆಗಿಂತ ಜಾಸ್ತಿಯಾಗಿದ್ದು, ಈ ಕಾಲೇಜ್ ಒಳಗೆ ಅಡ್ಮಿನ್ ಬ್ಲಾಕ್, ವರ್ಕ್ಶಾಪ್, ಕ್ಯಾಂಟೀನ್ ಮತ್ತು ಬಾಲಕಿಯರಿಗೆ ವಸತಿ ನಿಲಯ, ಬಾಲಕರಿಗೆ ವಸತಿ ನಿಲಯ. ಟಿ ಸಿ ಕಾಲೇಜಿನಲ್ಲಿ ಮೂರು ಕೋರ್ಸ್ಗಳದಾವ, D M C H ಮತ್ತು D T D M. ಮತ್ತು ಈ ಈ ಸಲ ನಮಗೆ ಹೊಸದಾದ ಕೋರ್ಸ್ ತಂದಿದ್ದಾರೆ. ಅದು ಯಾವುದಂದ್ರೆ E and C diploma ಅಂದ್ರೆ diploma in tool and die making ಅನ್ನುವಂಥದ್ದು ಒಂದು ಕೋರ್ಸ್, D M C H ಅಂದ್ರೆ ಡಿಪ್ಲೊಮಾ ಇನ್ mechatronics ಅನ್ನುವಂಥದ್ದು ಎರಡು ಕೋರ್ಸ್, ಸೆಕೆಂಡ್ ಕೋರ್ಸ್. ಈ ಈ ಈ ಕೋರ್ಸ್ಗಳ ಮೂರು ವರ್ಷ ಕಾಲೇಜ್ದಾಗ ಕಲ್ತನ ನಾಲ್ಕನೇ ವರ್ಷ ವಿತ್ ಸ್ಟೈಫಂಡ್ ನಮ್ಗೆ ಕಂಪ್ನಿ ಕಳಿಸ್ತಾರು. ಆ ಕಂಪ್ನಿ ಒಳಗೆ ಇಲ್ಲಾಂದ್ರೂ ನಮ್ಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಸ್ಟೈಫಂಡ್ ಜೊತೆಗೆ ನಾವಲ್ಲೇ ಕಂಪ್ನಿ ಒಳಗೆ ವರ್ಕ್ ಮಾಡ್ಬೋದು. ನಮ್ಮ G T T C ಕಾಲೇಜಿನಲ್ಲಿ digital library, labs, smart class rooms ಮತ್ತು ವರ್ಕ್ಶಾಪ್ನಲ್ಲಿ ಉತ್ತಮವಾದಂಥ ಮಷಿನರಿಗಳನ್ನು ಹೊಂದಿದ್ದು, ಇದರ ಜೊತೆಗೆ ನಮ್ಮ ಕಾಲೇಜಿನಲ್ಲಿ ಪರಿಣಿತಿ ಹೊಂದಂತಹ ಉಪನ್ಯಾಸಕರು ನಮ್ಮ ಜೊತೆಗೆ ಇರುವುದರಿಂದ ಈ ಕಾಲೇಜಿಗೆ ಒಳ್ಳೆಯ ಫಲಿತಾಂಶ ಸಿಗುತ್ತದೆ. mechatronics ಸಂಬಂಧಪಟ್ಟಂತಹ ಹೈಟೆಕ್ ಹೈಟೆಕ್ ರೋಬೋಟಿಕ್ ಅನ್ನೋಂಥ ಒಂದು ಮಷಿನ್ ಐತಿ. ಈ ಮಷಿನ್ ಒಳಗೆ ಸಿಕ್ಸ್ ಆಕ್ಸಸ್ ಇರ್ತಾವೆ. ಆ ಆಕ್ಸಸ್ ಒಳಗೆ X axis, Y axis, Z axis ಅನ್ನುವಂತಹ ಮೂರು ಆಕ್ಸಸ್ ಬರ್ತಾವೆ. ಎಕ್ಸ್ ಆಕ್ಸಸ್ ಅನ್ನುವಂಥದ್ದು ನಮಗೆ ಇದು ಎದಕ್ಕೆ ಯೂಸ್ ಐತೆ ಅಂದ್ರೆ, ಪಿಕ್ ಆ್ಯಂಡ್ ಪ್ಲೇಸ್ ಮಾಡಕ್ಕೆ ಇದು ನಮ್ಗೆ ರೋಬೋಟಿಕ್ ಮಷಿನ್ ಅನ್ನೋದು ಯೂಸ್ ಐತಿ. ಎಕ್ಸ್ ಆಕ್ಸಸ್ ಏನು ಮಾಡ್ತೈತಿ ಅಂದ್ರೆ, ಆ ಮೆಟೀರಿಯಲ್ನ ಆ ಸೈಡ್ ಮತ್ತು ಈ ಸೈಡ್ ಪಿಕ್ ಮಾಡಕ್ಕೆ ಯೂಸ್ ಮಾಡ್ತೈತಿ. ಮತ್ತು ವೈ ಆಕ್ಸಸ್ ಅನ್ನುವಂಥದ್ದು ಹಿಂದೆ ಮತ್ತು ಮುಂದೆ ಹೋಗಕ್ಕೆ ವೈ ಆಕ್ಸಸ್ ಯೂಸ್ ಮಾಡ್ತೈತಿ. ಜೆಡ್ ಆಕ್ಸಸ್ ಆ ಮೆಟೀರಿಯಲ್ನ ಮೇಲೆ ಮತ್ತು ಕೆಳಗೆ ಇಡಕ್ಕನ ಈ ಈ ಮಷೀನ್ ಯೂಸ್ ಮಾಡ್ತೈತಿ. ಟೋಟಲ್ದಾಗಿ ಈ ಮೆಕಾಟ್ರೋ ಈ mechatronics ಸಂಬಂಧಪಟ್ಟಂತಹ ಈ ಮಷೀನ್ ನಮ್ಗೆ ಎಲ್ಲೆಲ್ಲಿ ಅಪ್ಲಿಕೇಶನ್ ಆಗ್ತೈತಿ ಅಂದ್ರೆ, ಇಂಡಸ್ಟ್ರಿಯಲ್ ಅಪ್ಲಿಕೇಶನ್ ಆಗ್ತೈತಿ. ಮತ್ತು ಯಾವುದೇ ಮೆಟೀರಿಯಲ್ನ ಪಿಕ್ ಆ್ಯಂಡ್ ಪ್ಲೇಸ್ ಮಾಡುವ ಮಾಡುವಲ್ಲಿ ಈ ರೋಬೋಟಿಕ್ಸ್ ಮಷೀನ್ ಅನ್ನೋದು ನಮಗೆ ಯೂಸ್ ಮಾಡ್ತೈತಿ. ಚಿಕ್ಕ ವಯಸ್ಸಿನಲ್ಲಿ ತಮ್ಮ ಜೀವನವನ್ನು ರೂಪಿಸಿಕೊಳ್ಳಲು G T T C ಸೇರಿ.